ಇದೊಂದು ಹಾಸ್ಯಾಸ್ಪದ ಅಂತೀರೋ ಅಥವಾ ವಿಕೃತ ಮನೋಭಾವದವರು ಅಂತೀರೋ ಅನ್ನೋದು ಗೊತ್ತಾಗೋದಿಲ್ಲ. ಜಿ ಎಸ್ ಟಿಯನ್ನು ಕಡಿಮೆ ಮಾಡಿರೋದಕ್ಕೆ ಇವರು ಉತ್ಸಾಹವನ್ನು ಉತ್ಸವವನ್ನು ಮಾಡ್ತಾ ಇದ್ದಾರೆ ಅಂತಾರಲ್ಲ, ಎಂಟು ವರ್ಷಗಳ ಕಾಲ ಜನರ ರಕ್ತವನ್ನು ಕುಡಿದ್ರಲ್ಲ ಇವರು, ಬಡವರ ಬೆನ್ನು ಮೂಳೆ ಮುರಿದ್ರಲ್ಲ, ಇದನ್ನು ಇದಕ್ಕೆ ಯಾರು ಹೊಣೆ ಅಂತೆ? ಜಿ ಎಸ್ ಟಿ ಎರಡು ಸಾವಿರದ ಹದಿನೇಳರಲ್ಲಿ Congress U P A government ತರಲಿಲ್ಲ. ಎರಡು ಸಾವಿರದ ಹದ್ ಹದಿನೇಳರಲ್ಲಿ ಇದೇ ಮೊಗಾಂಬೋರವರು ಬಂದು ಭಾಷಣ ಮಾಡಿ, ನಾವು ದೇಶದಲ್ಲಿ ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತೇಳಿ ಅದಕ್ಕೆ ನಾಲ್ಕು ಸ್ಲ್ಯಾಬು, ಝೀರೋ, ಫೈವ್, ಟ್ವೆಲ್, ಹದಿನೆಂಟು, ಐದು ಸ್ಲ್ಯಾಬ್ಸ್ ಮಾಡಿ ಜನಗಳ ಮೇಲೆ ಭಾಳಷ್ಟು ಹೊರೆಗಳನ್ನು ಹಾಕಿದಂಥ ಮಹಾನುಭಾವರು ಇವರು. ಆವಾಗ ರಾಹುಲ್ ಗಾಂಧಿಯವರು ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಹೇಳ್ತಾರೆ, ಇದರಲ್ಲಿ ಎರಡೇ ಸ್ಲ್ಯಾಬ್ ಮಾಡಿ ಹನ್ನೆರಡು ಮತ್ತು ಹದಿನೆಂಟು, ಇದರಿಂದ ಜನಗಳಿಗೆ ಭಾಳ ಹೊರೆ ಆಗ್ತೆ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ I T cell ಅವ್ರನ್ನ ತಮಾಷೆ ಮಾಡ್ತು. ಇವತ್ತೇನು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಅದು ಹತ್ರಕ್ಕೆ ಬಂದಿರತಕ್ಕಂಥದ್ದು ನರೇಂದ್ರ ಮೋದಿಯವರು. ನಿನ್ನೆ ನೋಡಿದೆ ಯಾರೋ ಒಬ್ಬರು ಚಿಕ್ಕಪೇಟೆನಲ್ಲಿ ಸ್ವೀಟ್ ಹಂಚ್ತಾ ಇದ್ದಾರೆ, ಜಿ ಎಸ್ ಟಿ ಕಮ್ಮಿ ಮಾಡಿದ್ದಾರೆ ಅಂತ ಹೇಳಿ. ಎಂಟು ವರ್ಷಗಳ ಕಾಲ ವಿಷ ಕುಡಿಸಿದ್ರಲ್ಲ ಜನಸಾಮಾನ್ಯರಿಗೆ, ಅದಕ್ಕೆ ಉತ್ತರ ಕೊಡೋದು ಯಾರು ಅಂತ ಇವ್ರು ಹೇಳಬೇಕಾಗತ್ತೆ. ಮತ್ತು ಸಣ್ಣ ವ್ಯಾಪಾರಿಗಳಿಗಂತೂ ಪ್ರಾಣ ತೆಗೆದಿದ್ದಾರೆ. ಸಣ್ಣ ವ್ಯಾಪಾರಿಗಳು ಜೀವನ ಮಾಡೋಷ್ಟೇ ಕ ಕ ಮಾಡೋಕ್ಕಾಗದೇ ಇರೋಷ್ಟು ಕ ಕಷ್ಟ ಅನುಭವಿಸಿದ್ದಾರೆ. ಅದರಲ್ಲಿ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅಂತ ಏನು ಜಿ ಎಸ್ ಟಿನಲ್ಲಿ ಬರುತ್ತೆ ಅದು ತಡವಾಗಿ ಬರುತ್ತೆ, ರಾಜ್ಯಗಳಿಗೆ ಬರೋದಿಲ್ಲ. ಅದಲ್ಲದೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಯಿತು. ಅದು ಹಾಲು, ಮೊಸರು, ಪೆನ್ಸಿಲ್ಲು, ಪುಸ್ತಕ, ಮತ್ತು ಮೆಡಿಕಲ್ಲು, ಮಂಡಕ್ಕಿ, ಈ ಇದು ಏನಂತೀರ ಅದಕ್ಕೆ ಬ ಮೆಡಿಕಲ್ ಬಿಲ್ಸ್ ಎಲ್ಲ ಜಾಸ್ತಿ ಆಗಿ ಸರ್ಕಾರ ಭಾಳ ಜನಸಾಮಾನ್ಯರು ಭಾಳ ತೊಂದರೆಗೆ ಈಡಾದಾಗ ಯಾರೂ ಸಹ ಕೇಳಲಿಲ್ಲ. ಈ ಒಂದು ಜಿ ಎಸ್ ಟಿ ಕಂಪ್ಲಯನ್ಸ್ ಮಾಡ್ತಾರಲ್ಲ, ಜಿ ಎಸ್ ಟಿ ಕಟ್ಟೋಕ್ಕೆ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಭಾಳ ಸುಲಭವಾದ ಪ್ರಕ್ರಿಯೆಗಳು, ಸಣ್ಣ ವ್ಯಾಪಾರಿಗಳಿಗೆ ಭಾಳಷ್ಟು ತೊಂದರೆ. ಯಾಕಂದರೆ ಅವರು I T ಇಂಜಿನಿಯರ್ಸ್ಗಳನ್ನೆಲ್ಲ ವ್ಯಾಪ ಅವ್ರನ್ನ ಸಾಫ್ಟ್ವೇರ್ ಇಂಜಿನಿಯರ್ಗಳನ್ನೆಲ್ಲ ನೇಮಿಸ್ಕೊಳ್ಬೇಕಂದ್ರೆ ಭಾಳಷ್ಟು ದುಬಾರಿಯಾಗಿತ್ತು. ಇದೇ.